ಎಸ್, ಅಂತೂ ಇಂತೂ mandya election ಮುಗೀತು. ಇಡೀ ಇಂಡಿಯಾವೇ ತನ್ನ ಚಿತ್ತವನ್ನ ಮಂಡ್ಯ ಜಿಲ್ಲೆಯ ಕಡೆ ಹರಿಸಿದ್ದಕ್ಕೆ ಗಮನ ಏನಪ್ಪಾ ಅಂತಂದ್ರೆ, ಒಂದು ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂತಹ nikhil kumaraswamy ಅವರು ಸಿಎಂ kumaraswamy ಅವರ ಪುತ್ರ ಅನ್ನೋ ಒಂದು ಕಾರಣಕ್ಕೆ, ಮತ್ತೊಂದು ಕಾರಣ ಏನು ಅಂತಂದ್ರೆ sumalatha ambarish ರವರು, ದಿವಂಗತ ಚಿತ್ರನಟ ಅಂಬರೀಶ್ ಅವರ ಪತ್ನಿ ಸಿಎಂ ವಿರುದ್ಧ ಅಂದ್ರೆ ಸಿಎಂ ಪುತ್ರನ ವಿರುದ್ಧ ಸ್ಪರ್ಧೆ ಮಾಡಿದ್ದು. ಈ ಎರಡು ಅಭ್ಯರ್ಥಿಗಳಿಂದ ಇಡೀ ಇಂಡಿಯಾ ಚಿತ್ತವೇ ಮಂಡ್ಯ ಕಡೆ ಹರಿದಿತ್ತು. ಸದ್ಯ ಈಗ ಎಲೆಕ್ಷನ್ ಎಲ್ಲ ಮುಗೀತು. ಏನಿದ್ರೆ ಈಗ ಅಭ್ಯರ್ಥಿಗಳ ಎದೆಯಲ್ಲಿ ಡವಡವ, ಎಷ್ಟು ಓಟಲ್ ಗೆಲ್ಬೋದು, ಎಷ್ಟು ಓಟಲ್ ಸೋಲ್ಬೋದು, ಜನ ನನಗೆ ಓಟ್ ಹಾಕಿದಾರ, ಜನ ತೋರ್ತಿದ್ದಂತಹ ಬೆಂಬಲ ಓಟಲ್ಲಿ ಪರಿಗಣನೆ ಆಗಿರುತ್ತಾ, ಈ ಎಲ್ಲ ಕಾತುರಗಳು ಈಗ ಅವ್ರನ್ನ ಕಾಡತೊಡಗಿದೆ. ಜೊತೆಗೆ ಅವರ ಬೆಂಬಲಿಗರು, ಅವರ ಫ್ಯಾನ್ಸ್, ಅವರ ಫಾಲೋವರ್ಸು ನಮ್ಮವರು ಗೆಲ್ತಾರ ನಮ್ಮವರು ಗೆಲ್ತಾರ ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ. ಅದೆಲ್ಲ ಬಿಟ್ಟಾಕಿದ್ರೆ ಈಗ ಸದ್ಯ 23ಕ್ಕೆ ರಿಸಲ್ಟ್ ಅನೌನ್ಸ್ ಆಗುತ್ತೆ, ಮೇ 23ಕ್ಕೆ. ಅವರವರ ಬೆಂಬಲಿಗರಲ್ಲಿ ಕಾಡತೊಡಗುವ ಪ್ರಶ್ನೆ ಅಂದ್ರೆ, ನಮ್ಮವ್ರು ಸಂಸದರಾಗ್ತಾರ, ನಮ್ಮವ್ರು ಸಂಸದರಾಗ್ತಾರ, sumalatha ಸಂಸದರಾಗಬೇಕು ಅಂತ sumalatha ambarish ಅವರ ಫ್ಯಾನ್ಸ್ಗಳು ಬಯಸ್ತಿದ್ರೆ, ಬೆಂಬಲಿಗರು ಬಯಸ್ತಿದ್ರೆ, ಇತ್ತ nikhil kumaraswamy ಅವರು ಸಂಸದರಾಗ್ತಾರೆ ಸಂಸದರಾಗ್ತಾರ ಅನ್ನೋ ಒಂದು ಕುತೂಹಲ ಅವರ ಫ್ಯಾನ್ಸ್ಗಳಲ್ಲಿ ಕಾಡ್ತಿದೆ. ಸದ್ಯ ಇವರಿಬ್ಬರಲ್ಲಿ ಈಗ ಕಾಡಿ ಬಂದಿರುವಂತ ಒಂದು ಏನಂತಂದ್ರೆ, ನೋಡ್ಬೋದು ನೀವು ಇಲ್ಲಿ ಕಾಣ್ತಿದೆ ಇಲ್ಲಿ, ಶ್ರೀ nikhil ಕೆ ಸಂಸದರು mandya lokasabha ಕ್ಷೇತ್ರ. ಎಸ್, ಯಾರೋ ಒಬ್ಬ ವ್ಯಕ್ತಿ ಈ ಫೋಟೋವನ್ನ ಇಟ್ಕೊಂಡು, ಅಂದ್ರೆ ಸಂಸದರಾಗುವಂತ ಒಂದು ಪಟ್ಟಿಯನ್ನು ಇಟ್ಕೊಂಡು ಸಂಸದರಾಗ್ತಾರೆ ಅನ್ನೋ ಒಂದು ಕುತೂಹಲ, ಅಂದ್ರೆ ತುಂಬಾ ಒಂಥರ ಅವ್ರಿಗೆ ಭಾರಿ ಭರವಸೆ ಅಭಿಮಾನಿಗಳಲ್ಲಿ, ನಮ್ಮವರು ಸಂಸದರಾಗ್ತಾರೆ ಅನ್ನೋ ಒಂದು ಭರವಸೆಯಲ್ಲಿ nikhil kumaraswamy ಅವರ ಸಂಸದರಾಗ್ತಾರೆ ಅಂತ ಅವರ ಬೆಂಬಲಿಗರ ಯಾರೋ ಫೋಟೋ ಇಟ್ಟು ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಿದೆ. ಅದರ ಬೆನ್ನಲ್ಲೇ ಅದು ಬಂದು ಒಂದು 10-15 ನಿಮಿಷ ಆಗಿದೆ ತಡ, ಅದೇ ವ್ಯಕ್ತಿಯ ಫೋಟೋ ಕೈಯಲ್ಲಿ ಈ ಫೋಟೋ ಬರ್ತಿದೆ. ನೋಡ್ಬೋದು ನೀವು, ಶ್ರೀಮತಿ sumalatha ambarish ಸಂಸದರು mandya lokasabha ಕ್ಷೇತ್ರ. ಇದರಲ್ಲಿ ಯಾವುದು ಒರಿಜಿನಲ್ಲು ಯಾವುದು ಡೂಪ್ಲಿಕೇಟ್ ಅನ್ನೋದು ಗೊತ್ತಾಗ್ತಿಲ್ಲ. nikhil ಅವ್ರ ಫೋಟೋದಲ್ಲಿ ಬ್ಲೂ ಕಲರ್ ಅಲ್ಲಿ ಟೆಕ್ಸ್ಟ್ ಕಾಣ್ತಿದೆ, nikhil ಮಂಡ್ಯ ಸಂಸದರು ಅಂತ. ಆದ್ರೆ sumalatha ambarish ಅವರಲ್ಲಿ ಬ್ಲ್ಯಾಕ್ ಕಲರ್ ಟೆಕ್ಸ್ಟ್ ಕಾಣ್ತಿದೆ. I think ಇದ್ರ ಮೇಲೆ ಅದಾಗಿದೆ, ಅದ್ರ ಮೇಲೆ ಇದಾಗಿದೆ ಅನ್ನೋದು ಕನ್ಫ್ಯೂಸ್ ಆಗಿದೆ. ಆದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. sumalatha ಬೆಂಬಲಿಗರು ಈ ಫೋಟೋವನ್ನು ಇಟ್ಕೊಂಡು yes Sumalatha is win, Sumalatha is win ಅಂತ ಇದ್ರೆ, ಆ ಕಡೆ JDS ಅವರು Nikhil is win, Nikhil is win 100% ಆಗಿ ಅಂತಿದೆ. ಜೊತೆಗೆ nikhil ಎಲ್ಲಿದೆಯಪ್ಪ ಟ್ರೋಲ್ ಹೋಯ್ತು, ಅದಾದ್ಮೇಲೆ sumalatha ಅವ್ರ ಪರವಾಗಿ ಟ್ರೋಲ್ ಆಯ್ತು, ಈಗ ಮಂಡ್ಯ ಸಂಸದರು ಆಗ್ತಾರೆ, ಹಾಗೆ ಹೋಗಿದ್ದಾರೆ ಅನ್ನೋ ಟ್ರೋಲ್ ಈಗ ನಡೀತಿದೆ. ಎಸ್, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ ಏನೇ ಇದ್ರು ಅದನ್ನ ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಎಲೆಕ್ಷನ್ ಎಲ್ಲ ನಡೆದಿದೆ, ಎಲ್ಲ ಗೊತ್ತಿರುತ್ತಲ್ಲ ನಿಮಗೆ, ಹೇಗಿರ್ಬೋದು ಹೇಗಿರ್ಬೋದು ಅಂತ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಇದು karnataka TV, ಕನ್ನಡಿಗರ ಧ್ವನಿ.